Citroen map of Paris, Citroen Traction Avant 11C 11C vintage vehicles. ಈಗ ನೆಕ್ಸ್ಟು ಅದು ಫಸ್ಟ್ ನೋಡಾಯ್ತು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಜನ್ರೇಷನ್ ನೋಡ್ತಾ ಇದ್ದೀವಿ. Light blue, light green, Hillman Minix Mark Phase 5. Austin A40 Somerset. ಹಿಂದೂಸ್ತಾನ್ದು.
1948ರಲ್ಲಿ.
Hindustan land master 1956ರಲ್ಲಿ, country of origin. ಎಲ್ಲ ಗ್ಲಾಸ್ ಫಿನಿಶಿಂಗ್ ಇದೆ, ಗ್ಲಾಸಿ ಫಿನಿಶಿಂಗ್ ಇದೆ. ಎಲ್ಲೆಲ್ಲಿ ಬರುತ್ತೆ ಅಂದರೆ high end car, BMW, Benz, Porsche ಈ ಥರ ಕಾರ್ದಲ್ಲಿ ಬರುತ್ತೆ. ಬಟ್ ಈಗಲೂ ನೋಡಿ, ಆ ಕಾಲದಿಂದ ಈಗಲೂ ಗಾಡಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಪೇಂಟಿಂಗ್ ಮಾಡಿದ್ರು ಅದು ಕ್ವಾಲಿಟಿ. ಈ ಬೈಕು ಹಿಂದೂಸ್ತಾನ್ ಅಂಬಾಸಿಡರ್ ಕಾರ್ ನೋಡಿ, ಎಷ್ಟು ಅಂಬಾಸಿಡರ್ ನೋಡ್ತೀವಿ. ಇದು ಫಸ್ಟ್ ಅಂಬಾಸಿಡರ್ 1961ರಲ್ಲಿ ಬ್ಲ್ಯಾಕ್ ಕಲರ್ ಆಗಿರೋ. ತುಂಬ ಪೊಲಿಟಿಷಿಯನ್ ಯೂಸ್ ಮಾಡ್ತಾರೆ because it's metal body. ಇದು ನೋಡಿ ಎಷ್ಟು ಲೆಂತ್ ಆಗಿದೆ ಅಂತ. ವಾವ್, ಅಷ್ಟು ಲೆಂತ್ ಆಗಿದೆ. ಏನೋ ಬೋರ್ಡ್ ಥರ ಇದೆ ಇದು. ಶೆವರ್ಲೆಟ್ ಬೆಲ್ ಏರ್. ಇದು ಎಷ್ಟು ಎಲ್ಲ ಟ್ರ್ಯಾಕ್ಟರ್ ಎಷ್ಟು ಲೆಂತ್ ಆಗಿದೆ. Double champion. Vigot 404 Berline Land Russia purple colour. ಅಲ್ಲ ನೋಡಿ ಎಷ್ಟು ಲೆಂತ್ ಆಗಿದೆ. ಶೆವರ್ಲೆಟ್ ಇಂಪಾಲ. ಇದು Hunter Hillman Hunter 1967. The Opel Rekord Series B MYB. 1947 Studebaker Champion. ಅಲ್ಲಿ ಯಾರು ಯೂಸ್ ಮಾಡ್ತಾರೆ ಅಂತ ನೋಡ್ಬೋದು ನೀವು ಫೋಟೋದಲ್ಲಿ. ಜವಾಹರ್ಲಾಲ್ ನೆಹರು ಅವರೆಲ್ಲ ಇದೆ. ಸೊ ಆ ಟೈಮಲ್ಲಿ ಅದರಲ್ಲಿ ಯೂಸ್ ಮಾಡ್ತಿದ್ದ ವೆಹಿಕಲ್ಸ್ ಇದೆಲ್ಲ. ಮತ್ತು ಇದ್ರ ಬಗ್ಗೆ ಕಂಪ್ಲೀಟ್ ಸೀರೀಸ್.
Rotating 360 view. GAZ, military purpose, 1953. So ಈಗ ನಾವು ಡೌನ್ ಸ್ಟೇರ್ ಹೋಗ್ತಾ ಇದ್ದೀವಿ. ಸೊ ಇದು ಆ ಕಾಲದಲ್ಲಿ ಯೂಸ್ ಮಾಡಿದ್ದು ಏರೋಪ್ಲೇನ್ ಆ ಥರ ಟೈಪ್ ಇದೆ. ಫ್ಲೈಯಿಂಗ್ ಯೂಸ್ ಮಾಡಿದ್ದಾರೆ, ಪ್ಯಾರಾಶೂಟ್ ಥರ. ಕರೆಕ್ಟ್. ಆ ಕಾಲದ ಪ್ಯಾರಾಶೂಟ್ ಸ್ಟಾರ್ಟಿಂಗಲ್ಲಿ ಹೇಗೆ ಯೂಸ್ ಮಾಡಿದ್ದಾರೆ ಅಂದರೆ, it's also kind of vintage. ಮತ್ತು ಚೇತಕ್ ಸ್ಟೈಲಲ್ಲಿ ಪ್ರಿಯಾ ಬ್ರ್ಯಾಂಡ್ ಅಂತಿದೆ, ಬಜಾಜ್ದು. ಯಾರು ಯೂಸ್ ಮಾಡಿದ್ದಾರೆ ಅಂತ. Orange, yellow colour, orange, green. ಅದು ನಾವು ಆ ಕಡೆಯಿಂದ ಬರಬೇಕು. ಅದು ಸ್ಪೇರ್ ಪಾರ್ಟ್ಸ್ ಏನೇನಿದೆ ಅಂತ ಮತ್ತೆ ಸುತ್ತ ಬರ್ಬೋದು ಅಂತ. Punch MYZ hat 110 elegant 1957, maroon colour ಡಿಸೈನ್ದು ambassador ಥರ ಇದು. This is called as Hat 110 Super Select 110. ಹೇಗಿದೆ ಅಂತ ನೋಡಿ. Hat 110 Select 110 colour, super colour ಹೋಗಿ. ಎಲ್ಲ Fiat brand. Taxi, Mumbai taxi, antique piece. <laughs> ಎಷ್ಟೋ ಫಿಲಮಲ್ಲಿ ನೋಡ್ತೀವಿ. ಹಾಗೆ ಇಲ್ಲೂ bike, Hero Honda CD 100, AX 100, AX 100, CD 100. ಮತ್ತು ಎನ್ಫೀಲ್ಡ್ ಅಂತಿದೆ, ಎಕ್ಸ್ಪ್ಲೋರರ್.
ಇಲ್ಲಿ ಜಿಪ್ಸಿ ಇದೆ, ಟ್ರಕ್ಕು ಇದೆ, ಮತ್ತು ಅಂಬಾಸಿಡರ್ ಬಂತು. ಬನ್ನಿ, ಯಾವ ಮಾಡಲ್ ಅಂತ ನೋಡೋಣ. 1981 ಅಂಬಾಸಿಡರ್. ತುಂಬ ಪೊಲಿಟಿಷಿಯನ್ಸ್, ತುಂಬ ಸೆಲೆಬ್ರಿಟೀಸ್ ಆಗಿ ಯೂಸ್ ಮಾಡ್ತಾರೆ. ಯಾಕೆ ತುಂಬ ಸ್ಟ್ರಾಂಗ್ ಆಗಲೇ ಹೇಳ್ತಾರೆ. ಇದು ಮೆಟಲ್, ಕಂಪ್ಲೀಟ್ ಮೆಟಲ್ ಮಾಡಿರೋದು ನೋಡಿ. ವಿಷ್ಣುವರ್ಧನ್ ಸರ್ ಯೂಸ್ ಮಾಡೋ ಗಾಡಿ, ವಿಷ್ಣು ದಾದ ಅನ್ನೋರು ವಿಷ್ಣುವರ್ಧನ್ ಯೂಸ್ ಮಾಡಿರೋ ಗಾಡಿ. ಅವ್ರ ನಂಬರ್ ಲಕ್ಕಿ ನಂಬರ್ 707. ಹಾಗೆ ಲೆಫ್ಟ್ ಹ್ಯಾಂಡ್ ಡ್ರೈವ್ ಇದೆ. ಗ್ರೇಟ್, ತುಂಬ ಖುಷಿ ಆಗ್ತದೆ ಎಲ್ಲ ನೋಡಿದಾಗ. ನೀವು ಫ್ಯಾಮಿಲಿ ಸಹಿತ ಬಂದು ನೋಡಬೇಕಾಗುತ್ತೆ, ತುಂಬ ಖುಷಿ ಪಡ್ತೀರ. ಮತ್ತು ವಿಲ್ಲಿಸ್ ಟ್ರಕ್ 475, 1958ರಲ್ಲಿ, ಗ್ರೀನ್ ಕಲರ್, ಬ್ರ್ಯಾಂಡ್ ವಾಕ್ಸ್ ವ್ಯಾಗನ್ ಇರ್ಬೋದು ಅನ್ಸುತ್ತೆ. ಡಬ್ಲ್ಯೂ ಅಂತಿದೆ, ಗೊತ್ತಿಲ್ಲ ಯಾವುದು ಅಂತ. ಹಾಂ, ನೋಡಿ, ಫಿಲಮ್ ನೋಡಿದಾರೆ. ಲಾರಿ ಎಷ್ಟು ಚಿಕ್ಕದಾಗಿದೆ, ಎಷ್ಟು ಮಸ್ತಾಗಿದೆ. ಶ್ರೀ ಧರ್ಮಸ್ಥಳ ದೇವಸ್ಥಾನ. ಧರ್ಮಸ್ಥಳ ಯೂಸ್ ಮಾಡಿರೋ ವೆಹಿಕಲ್ಲು ತುಂಬ ಮಸ್ತಾಗಿದೆ ನೋಡಿದ್ರೆ. ತುಂಬ ಎಲ್ಲ ಪೇಂಟಿಂಗ್ ನೋಡಿದ್ರೆ ಗ್ಲಾಸಿ ಫಿನಿಶಿಂಗ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಲಾರಿ, ಯಾವ ಲಾರಿ ಮಾಡೆಲ್ 1973ಯಲ್ಲಿ ನೋಡಿ ಹೇಗಿದ್ದಿದೆ. ಶ್ರೀ ಧರ್ಮಸ್ಥಳ ದೇವಸ್ಥಾನದಿಂದ blue and white colour combination, I think ivory lorry model, Tata lorry new 454576. Military truck ಎಷ್ಟು ಹೈಟ್ ಇದೆ ನೋಡಿ. KPA 3 ಅಂತಿದೆ. Vintage car, 360 degree rotation, MYE 206. ಈ ಟ್ರಕ್ಕು ಫ್ರಂಟು ಬ್ಯಾಕ್ ಎಲ್ಲ ನೋಡ್ಬೋದು. ಬೆನ್ಸ್ ನನ್ನ ಫೇವ್ರೆಟ್ ಕಾರ್, ಮರ್ಸಿಡಿಸ್ ಬೆನ್ಸ್.
इसके पास एक गाड़ी है 2008 विंटेज कलेक्शन में होगा।
ಹಾಕೊಳ್ಳೋ BMW super. Toyota Corolla. Williams Mercedes. Left hand drives ಇದು 1989, grey colour, Catholic fleet holder, Catholic fleet holder. Design ನೋಡಿ, ಬೆಂಚ್ ಡಿಸೈನ್ ಇದೆ.
Mazda 1967, red colour. ಆಗ ತುಂಬ ಇಂಗ್ಲೀಷ್ ಮೂವೀಸಲ್ಲಿ ನೋಡ್ತೀವಿ ಆ ಕಾಲದಲ್ಲಿ. 1997, that is 2000 model. Ambassador ಆರ್ಮಿಯಲ್ಲಿ use ಮಾಡ್ತಾಯಿದ್ರು. ಅಂಬಾಸಿಡರ್ ಆರ್ಮಿ ಕ್ಲಾಸ್ 3 ಅಂತಿದೆ. 1991ಲ್ಲಿ ಕಾಂಟೆಸ್ಸಾ ಕ್ಲಾಸಿಕ್ 1.8 GL. ನೋಡಿ ಎಷ್ಟು ಲೆಂತ್ ಆಗಿದೆ, ಗ್ರೇಟ್. ನೋಡ್ತಿದ್ರೆ ನೋಡ್ತಾನೆ ಇರ್ಬೋದು ನೀವು, ಅಷ್ಟು ಪ್ರೀಮಿಯಂ ಮಸ್ತಾಗಿದೆ. ವ್ಯಾನ್ ನೋಡಿ ಹೇಗಿದೆ, ಹೆಂಗೆ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ಸೊ ಪ್ರೀಮಿಯಂ 1996ಅಲ್ಲಿ ಟ್ಯಾಕೋ ಮೆಟಡೋರ್ ಸಿಂಫನಿ ಮೊದಲಾಗಲೇ ತೋರಿಸಿದ್ರೆ 360 ರೊಟೇಟಿಂಗ್ ರೊಟೇಟ್ ಆಗ್ತಾನೆ ಇರುತ್ತೆ. ಸೊ ಇದು ಸ್ಪೇರ್ ಪಾರ್ಟ್ಸ್ ಅಂಬಾಸಿಡರ್ ಕಾರ್ದು. ಟೈರ್ ಟ್ಯೂಬ್ ಮಾಡಿದ್ರೆ ಹೇಗಿರುತ್ತೆ, ಬ್ಯಾಕ್ ಸೈಡ್ ಡಿಕ್ಕಿ, ಮುಂದೆ ಬ್ಯಾನೆಟು, ಇಂಜಿನ್, ಯಾವ ಥರ ಇಂಜಿನ್ ಯೂಸ್ ಮಾಡ್ತಿದ್ರು ಎಲ್ಲ ಇದೆ ಇದರಲ್ಲಿ. ಸ್ಟೆಪ್ ಬೈ ಸ್ಟೆಪ್ ಯಾರೋ ಆಟೋಮೊಬೈಲ್ಸ್ ಯಾರೋ ಮಾಡೋರು ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಅರೇ ವಾ. ಬಟ್ ಏನು ಖುಷಿ ಅಂದರೆ ನಾವು ಇರೋ ವೆಹಿಕಲ್ಸ್ ಈಗ ಸ್ವಲ್ಪ ವಿಂಟೇಜ್ ಆಗಿದೆ, ಅದೊಂದು ಖುಷಿ. ನೆಕ್ಸ್ಟ್ ಜನ್ರೇಷನ್ ಬರೋ ಗೊತ್ತಾಗುತ್ತೆ. ಸೊ ಇದ್ರದ್ದು ಹೆಂಗೆ ಓವರ್ ಆಲ್ ಮ್ಯಾಪ್ ವ್ಯೂ ಇದೆ ಅಂತ ಅವ್ರು ಬ್ಯಾನರ್ ಹಾಕಿ ತೋರಿಸಿದ್ದಾರೆ, ಯಾರು ಬಂದರೆ ಗೊತ್ತಾಗುತ್ತೆ. ವಾವ್, ಚಿಕ್ಕ JCB, field marshal ಅಂತ ನೋಡಿ ಹೇಗಿದೆ ವ್ಯೂ ಅಂತ. ವಿಂಟೇಜ್ ಶೋ ಬಂದಾಗ ಔಟ್ಸೈಡ್ ಇದ್ದಾಗ ಔಟ್ಸೈಡ್ ಮಾಡ್ತಾರೆ. ವ್ಯೂ the photo ನಮಗೆ ಎಂಟ್ರೆನ್ಸ್ ತೋರಿಸ್ತಾರೆ. Complete geographical direction.